ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ದುಬ್ದಾಳ್ ಮತ್ತು ಮಲ್ಲಾಪುರ ಪಿ ಜಿ ಈಗ ಆ ಹೆಸರು ಉಳಿದಿಲ್ಲ. ಈಗ Ghataprabha ಪುರಸಭೆ ಅಂತ karnataka ಸರ್ಕಾರ ರಾಜ್ಯಪಾಲರ ಆದೇಶ ಅನುಸಾರವಾಗಿ ಪುರಸಭೆ ಅಂತ ನಾಮಕರಣಗೊಂಡಿದೆ. ಪುರಸಭೆ ಅಂತ ಮೇಲ್ದರ್ಜೆಗೆ ಏರಿದ Ghataprabha ದುಬ್ದಾಳ್ ಮಲ್ಲಾಪುರ ಪಿ ಜಿ ವ್ಯಾಪ್ತಿಯಲ್ಲಿ ಬರುತ್ತೆ. ಇದಕ್ಕೆ ಒಂದು ಸುಸಜ್ಜಿತ ಒಂದು ಕಟ್ಟಡ ಬೇಕಲ್ವಾ? ಆ ಕಟ್ಟಡ ಹೇಗಿರಬೇಕು? ramesh jarkiholi ಅವ್ರದ್ದೊಂದು ಕನಸಿದೆ. ಈ ಕಟ್ಟಡ ಮುಖ್ಯ ರಸ್ತೆ ಮೇಲಿರಬೇಕು, ಅದನ್ನು ನೋಡೋರಿಗೆ ಒಂದು ಗಗನಚುಂಬಿ ಹಾಗೆ ಕಾಣಬೇಕು. ಅಂಥ ಕಟ್ಟಡ ಎಲ್ಲಿದೆ? ಮುಧೋಳದಲ್ಲಿ ಇದೆ. ವೀಕ್ಷಕರೇ, ಒಂದು ಸಾರಿ ಮುಧೋಳಕ್ಕೆ ಹೋಗಿ ಬಂದು ನೋಡಿ. ನಾವು ನಾಲ್ಕೈದು ಸಾರಿ ನೋಡಿದ್ದೀವಿ ಅದನ್ನು. ಭಾರತದ ಪಾರ್ಲಿಮೆಂಟ್ ನೋಡಿದಂಗೆ ಆಗುತ್ತೆ. ಮುಧೋಳದಲ್ಲಿ ಒಂದು ಪುರಸಭೆ ಕಟ್ಟಿದ್ದಾರೆ. ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಸಭಾಂಗಣ, ಕಂಪ್ಯೂಟರ್ ಸೆಕ್ಷನ್, ಕಂದಾಯ ಸೆಕ್ಷನ್, ಸಿಬ್ಬಂದಿಯ ಸೆಕ್ಷನ್, ಉತ್ತಾರ ತೆಗೆದುಕೊಳ್ಳೋದು, ಪಹಣಿ ಪತ್ರಿಕೆ, ದೂರು ದುಃಖ ದುಮ್ಮಾನ, ಪ್ರತಿಯೊಂದಕ್ಕೆ ಒಂದೊಂದು ಪ್ರತ್ಯೇಕ ಕೊಠಡಿಗಳನ್ನು ಮಾಡಿ, ವಿರೋಧ ಪಕ್ಷದ ನಾಯಕರ ಕೊಠಡಿ ಬೇರೆ, ಆಡಳಿತ ಪಕ್ಷದ ಕೊಠಡಿಗಳು ಬೇರೆ, ಪ್ರತಿಯೊಬ್ಬರಿಗೂ ಒಂದು ಮೈಕ್ ಸಿಸ್ಟಮ್ ಇಟ್ಟು ಒಂದು ಪಾರ್ಲಿಮೆಂಟ್ ಹಾಗೆ ತುಂಬ ಖರ್ಚು ಮಾಡಿ ಬಹಳ ಸುಂದರವಾದ ಒಂದು ಕಟ್ಟಡನ ಮುಧೋಳದಲ್ಲಿ ಕಟ್ಟಿದ್ದಾರೆ. ಆ ಮುಧೋಳದಲ್ಲಿ ಯಾವ ಶಾಸಕರು ಅದಕ್ಕೆ ಮುತುವರ್ಜಿ ವಹಿಸಿದ್ದಾರೆ, ಅದೇ ಆ ಗೌರವ ಅವ್ರಿಗೆ ಸಲ್ಲಬೇಕು. ಆ ರೀತಿ ಅಂಥ ಕಟ್ಟಡ ಈ Ghataprabha ಮಲ್ಲಾಪುರ ಪಿ ಜಿ ದುಪದಾಳ್ ಕೂಡ್ಕೊಂಡು ಇವತ್ತು Ghataprabha ಪುರಸಭೆಯಾಗಿದೆ. ಅದಕ್ಕೆ ramesh jarkiholi ಅವರು ಒಂದು ಮುಖ್ಯ ರಸ್ತೆಯಲ್ಲಿ ಈ ಕಟ್ಟಡ ಆದರೆ ಒಂದು ತುಂಬ ಆಕರ್ಷಕವಾಗುತ್ತೆ, ನೋಡೋರಿಗೆ ಒಂದು ಪುರಸಭೆಯ ಮಾದರಿಯಲ್ಲಿ ಒಂದು Ghataprabha ಉನ್ನತ ಸ್ಥಾನಕ್ಕೆ ಏರುತ್ತಿರುವ, ಬೆಳೆಯುತ್ತಿರುವ ನಗರಕ್ಕೆ ಒಂದು ಮುಖ್ಯ ಕಾರಣ ಆಗುತ್ತೆ ಅಂತ ಅವರು ತಿಳ್ಕೊಂಡಿದ್ದಾರೆ. ಅದೇ ರೀತಿ ಇಲ್ಲಿಯ ಘಟಪ್ರಭಾದ ಹಿರಿಯ ಗ್ರಾಮಸ್ಥರು ramesh jarkiholi ಅವರ ನಿರ್ದೇಶನ ಮತ್ತು ಅಂಬಿರಾವ್ ಪಾಟೀಲರ ಮಾರ್ಗದರ್ಶನದಂತೆ ನಿನ್ನೆ ಘಟಪ್ರಭಾದ ಇಂಥ ಸ್ಥಳ ಕೊಡೋರು ಯಾರು? ಈಗ ಇರೋದೊಂದೇ ಸ್ಥಳ ಅಂದರೆ ಸರ್ಕಾರಿ ಜಾಗ ಎಲ್ಲೂ ಇಲ್ಲ ಮುಖ್ಯ ರಸ್ತೆಯಲ್ಲಿ. ಅದಕ್ಕೆ Ghataprabha ಬಸ್ ಸ್ಟ್ಯಾಂಡ್ ಇಲ್ಲದೆ ಇನ್ನೂವರೆಗೆ ಆ ಕೊರತೆ ಕಾಣ್ತಾ ಇದೆ. ಎಷ್ಟೋ ಜನರಿಗೆ ಜಗತ್ ಪ್ರಸಿದ್ಧ ಆಸ್ಪತ್ರೆಗಳಿವೆ, ಬಸ್ ಸ್ಟ್ಯಾಂಡ್ ಅಂದರೆ ಎಲ್ಲಿ ಗೊತ್ತಿಲ್ಲ, ಎಲ್ಲೋ ಹೇಳ್ಕೋತಾರೆ, ಎಲ್ಲೋ ಹೋಗ್ತಾರೆ. ಇಂಥ ಒಂದು ದುರ್ದೈವದ ಸಂಗತಿ ಘಟಪ್ರಭಾಕ್ಕೆ ಬಂದಿದೆ. ಆದರೆ ಈಗ ಪುರಸಭೆಯ ಒಂದು ಅತ್ಯುನ್ನತ ಕಟ್ಟಡ ಆಗಬೇಕನ್ನೋದು ಎಲ್ಲರ ಕನಸಿದೆ. ಆ ಕನಸು ನನಸಾಗಬೇಕಾದ್ರೆ ಈಗ ತ್ಯಾಗ ಮನೋಭಾವನೆಯಿಂದ ಆ ಸ್ಥಳ ಯಾರು ಕೊಡಬೇಕು? ಈ ಸ್ಥಳಕ್ಕೆ ಮೂವತ್ತು ಗುಂಟೆ ಸ್ಥಳ ಅವಕಾಶ ಬೇಕಾಗಿದೆ. ಮೂವತ್ತು ಗುಂಟೆಯಲ್ಲಿ ಬೃಹತ್ ಕಟ್ಟಡ ಆಗುತ್ತೆ, ಪಾರ್ಕಿಂಗ್ ವ್ಯವಸ್ಥೆ ಆಗುತ್ತೆ, ಸಾರ್ವಜನಿಕ ದೂರ ದುಃಖ ದುಮ್ಮಾನ ಸಲ್ಲಿಸುವ ಒಂದು ಸೆಕ್ಷನ್ ಆಗುತ್ತೆ, ವಿದ್ಯುತ್ ಶಕ್ತಿಯ ಬಿಲ್ಲನ್ನು ಸಹಿತ ತುಂಬುವ ಆನ್ಲೈನ್ ಮುಖಾಂತರ ಕಂದಾಯ ಸಂದಾಯ ಮಾಡೋದು, ನೀರಿನ ಪೂರೈಕೆಗೆ ಒಂದು section, mechanical section, electric section, ವಿರೋಧ ಪಕ್ಷದ ನಾಯಕರು, ಆಡಳಿತ ಪಕ್ಷದ ನಾಯಕರು, ಅವರವರ ಕೊಠಡಿಗಳು, ಚೇಂಬರ್ಗಳು, ಪರ್ಸನಲ್ ಆ್ಯಂಟಿ ಚೇಂಬರ್ಗಳು, ಮುಖ್ಯಾಧಿಕಾರಿಯ ಕೊಠಡಿ, ಅನೇಕ ರೀತಿಯ ಸವಲತ್ತುಗಳಿಂದ ಇದೊಂದು ಕಟ್ಟಡ ಕಂಗೊಳಿಸುತ್ತೆ. ಅದಕ್ಕೆ ಈ ಕಟ್ಟಡ ಕಂಗೊಳಿಸಬೇಕಾದ್ರೆ ತ್ಯಾಗ ಮನೋಭಾವನೆ ಯಾರು ಮಾಡ್ಬೇಕು ಗೊತ್ತಾ? ಘಟಪ್ರಭಾದಲ್ಲಿ ಇರೋದೊಂದೇ ಈಗ ಪ್ರಮುಖ ಚುಕ್ಕಾಣಿಯ ಸ್ಥಳ ಅಂದರೆ karnataka ಆರೋಗ್ಯಧಾಮ. ಅದು ಡಾಕ್ಟರ್ ಎನ್ ಎಸ್ ಹರ್ಡಿಕರ್ ಹದಿನೆಂಟು ನೂರ ಎಂಬತ್ತೆಂಟರಲ್ಲಿ ಬಂದು ಇಲ್ಲಿ ಒಂದು ಅಡಿಗಲ್ಲಿಟ್ಟು ಈ ಆಸ್ಪತ್ರೆ ಇವತ್ತು ಜಗತ್ತಿಗೆ ಒಂದು ಮಾದರಿಯಾಗಿದೆ. ಅಲ್ಪ ಖರ್ಚಿನ ಆಸ್ಪತ್ರೆ, ಎಷ್ಟೊಂದು ಅಲ್ಲಿ ಪ್ರಾಮಾಣಿಕತೆ, ಸತ್ಯತೆ ಮತ್ತು ಎಷ್ಟೊಂದು ಗುಣಕಾರಿಯಾಗುವಂಥ ಕಡಿಮೆ ಬೆಲೆಯ ದರ್ಜೆಯ ಔಷಧಗಳನ್ನು ಅಲ್ಲಿ ವಿತರಿಸಿ ಒಂದು ಅತ್ಯುತ್ತಮ ಸಲಹೆ ಸೂಚನೆಗಳನ್ನು ನೀಡಿ ಒಂದು ಕ್ಷಯರೋಗದಂಥ ಆಸ್ಪತ್ರೆಯನ್ನು ತಯಾರು ಮಾಡಿ ಇಡೀ ಜಗತ್ತಿಗೇನೆ ಇದು ಒಂದು ಬಡವರ ಆಸ್ಪತ್ರೆ ಅಂತ ಗಗನ ಗಮನ ಸೆಳೆದಿದೆ. ಈ ದೇಶಕ್ಕೆ ಈಗ ಇರೋದು ಅವ್ರ ಹತ್ರ ಸ್ಥಳ ಮಾತ್ರ. ಈ ಕಡೆ Gokak ಹೋಗೋ ರೋಡ್ದಲ್ಲಿದೆ, ದುಬ್ದಾಳ್ ಹೋಗೋ ರೋಡ್ದಲ್ಲಿದೆ. ಇದಕ್ಕೆ ಅವರು ಮೂವತ್ತು ಗುಂಟೆ ಸ್ಥಳ ಕೊಟ್ಟರೆ ಇಲ್ಲಿ Ghataprabha ಇನ್ನು ಕೆಲವೇ ದಿನಗಳಲ್ಲಿ ನಗರಸಭೆ ಆಗ್ಬೋದು, ತಾಲೂಕು ಸಹಿತ ಆಗ್ಬೋದು. ಆ ಅರ್ಹತೆ ಹೊಂದಿದೆ. ಜನಸಂಖ್ಯೆ ದೈನಂದಿನವಾಗಿ ಮಿತಿಮೀರಿ ಬೆಳ್ತಾ ಇದೆ. ಬಡಾವಣೆಗಳು ಎಷ್ಟೆಷ್ಟು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಮನೆಗಳನ್ನು ಕಟ್ತಾ ಇದ್ದಾರೆ ಜನ. ಇಲ್ಲಿ ಕಾಯಿಪಲ್ಯ ಮಾರುಕಟ್ಟೆ ಇದೆ, ರೈಲು ಸೌಲಭ್ಯವಿದೆ, ಅನೇಕ ರೀತಿ ವಿಮಾನ ನಿಲ್ದಾಣ ಸಹಿತ ಇಲ್ಲಿ ಐವತ್ತು ಕಿಲೋಮೀಟರ್ದಲ್ಲಿದೆ. ಇನ್ನು ಸ್ವಲ್ಪ ದಿನಗಳಲ್ಲಿ ಇಲ್ಲಿ ಕಾಂಗ್ರೆಸ್ ಸೇವಾದಳನೂ ಪ್ರಾರಂಭವಾಗಿದೆ. ಇಲ್ಲಿ ವಿಮಾನ ನಿಲ್ದಾಣ ಸಹಿತ satish jarkiholi ಮುತುವರ್ಜಿ ವಹಿಸಿ ಅದನ್ನು ಮಾಡ್ಬೋದು. ಯಾಕೆಂದರೆ ಮಾಡೇ ಮಾಡ್ತಾರೆ. ಈ ಘಟಪ್ರಭಾಕ್ಕೆ ವಿಮಾನ ನಿಲ್ದಾಣ ಅಂತ ಸೌಲಭ್ಯ ಸಹಿತ ಇನ್ನು ಕೆಲವೇ ದಿನಗಳಲ್ಲಿ ಬರ್ಬೋದು. ಯಾಕೆಂದರೆ ಅಂಥ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕಾಂಗ್ರೆಸ್ ಸೇವಾದಳ ಅಲ್ಲಿ ಕಾರ್ಯಚಟುವಟಿಕೆ ನಡೀತಾ ಇದೆ, ತರಬೇತಿ ಕಾರ್ಯ ಮಾಡ್ತಾ ಇದ್ದಾರೆ. ಆದರೆ ಈಗಿರುವ ಸಮಸ್ಯೆ ಬಗ್ಗೆ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಇಲ್ಲಿಯ ಘಟಪ್ರಭಾದ ಪ್ರಮುಖ ನಾಗರಿಕರು, ಗಣ್ಯ ಮಾನ್ಯರು, ನಗರದ D M Dalavayi, S I Benwadi, Gaju Gaonkar, Suresh Kadadavar, B J P ರಾಷ್ಟ್ರೀಯ ಕಾರ್ಯಕರ್ತ ಸುರೇಶ್ ಪಾಟೀಲ್, ರಜಪೂತ್ ಕರ್ಬನ್ನವರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸುಧೀರ್ ಜೋಡಟ್ಟಿ, ಪತ್ರಕರ್ತರಾದ ರಮೇಶ್ ಜಿರ್ಲಿ, ಕೌನ್ಸಿಲರ್ ಪ್ರವೀಣ್ ಮಟ್ಗಾರ್, ಮುಖ್ಯಾಧಿಕಾರಿ ಪಾಟೀಲ್, ಸಿಬ್ಬಂದಿ ವರ್ಗ, ಪಟ್ಟಣ ಪಂಚಾಯಿತಿ ಸದಸ್ಯರು, ಇವರೆಲ್ಲರೂ ಗಣ್ಯಮಾನ್ಯರ ನೇತೃತ್ವ ತೆಗೆದುಕೊಂಡು ಒಂದು ನಿಯೋಗ karnataka ಆರೋಗ್ಯಧಾಮದ ಮುಖ್ಯಾಧಿಕಾರಿಗಳಾದಂಥ ಡಾಕ್ಟರ್ ಘನಶ್ಯಾಮ್ ವೈದ್ಯವರ ಹತ್ರ ಹೋಗಿ ಮನವಿ ಸಲ್ಲಿಸಿದಾಗ ಅವರ ಸುಪುತ್ರರು ಸಹಿತ ಇದಕ್ಕೆ ಒಂದು ಸ್ಪಂದನೆ ವ್ಯಕ್ತಪಡಿಸಿದರು. ಈ ಮೂವತ್ತು ಗುಂಟೆ ಸ್ಥಳ ಬೇಕೆಂದ ಕೇಳಿದಾಗ ಬೆನವಾಡೆ ಗುರುಗಳು ಅದನ್ನು ಕೊಟ್ಟಂಥ ಮನವಿಯನ್ನು ಓದಿ ಹೇಳಿದರು. ಅದಕ್ಕೆ ನಾನು ತುಂಬ ಒಳ್ಳೆ ರೀತಿಯಿಂದ ಇದಕ್ಕೆ ಪ್ರತಿಕ್ರಿಯೆ ಕೊಡ್ತೇನೆ, ಪ್ರಯತ್ನ ಮಾಡ್ತೇನೆ. ಇದಕ್ಕೆ ನಮ್ಮದೊಂದು ಕೌನ್ಸಿಲ್ ಕಮಿಟಿ ಇದೆ, ಆ ಕೌನ್ಸಿಲ್ ಕಮಿಟಿಯಲ್ಲಿ ಅಪ್ರೂವಲ್ ತೆಗೆದುಕೊಳ್ಳಬೇಕಾಗತ್ತೆ. ಯಾವ ಸಲಹೆ ಸೂಚನೆ, ಕಾನೂನಿನ ತೊಡಕುಗಳು ಏನು ಬರುತ್ತೆ ಅದನ್ನೆಲ್ಲ ಪರಿಶೀಲಿಸಿ ಈ ಸ್ಥಳವನ್ನು ಘಟಪ್ರಭಾಕ್ಕೆ ನಾವು ನೀಡುವಲ್ಲಿ ಶ್ರಮ ವಹಿಸ್ತೀವಿ ಅಂತ ಹೇಳಿದರು. ಅವ್ರ ಜೊತೆ ಡಾಕ್ಟರ್ ಶಿಂದೆ ಘಟಪ್ರಭಾದ ನಾಗರಿಕರ ಪರವಾಗಿ ಮತ್ತು ಆಸ್ಪತ್ರೆಯ ಪರವಾಗಿ ಸ್ವಾಗತ ಬಯಸಿ ಎಲ್ಲರನ್ನ ಚಹಾ ಉಪಚಾರದ ಮುಖಾಂತರ ಭಾಳ ಆತಿಥ್ಯ ಕೊಟ್ಟರು. ಒಂದು ಗೌರವದ ಭಾವನೆ ಇದೆ karnataka ಆರೋಗ್ಯಧಾಮ. ಇದಕ್ಕೆ ಕರ್ಮಭೂಮಿ ಡಾಕ್ಟರ್ ಎನ್ ಎಸ್ ಹರ್ಡಿಕರ್ ಅವರು ಯಾವ ರೀತಿ ತಮ್ಮ ಶ್ರಮದ ಮುಖಾಂತರ ಇವತ್ತು ಇಷ್ಟೊಂದು ಬೃಹತ್ ಪ್ರಮಾಣದಲ್ಲಿ ಈ ಆಸ್ಪತ್ರೆ ಪ್ರಾರಂಭವಾಗಿ ಅನೇಕ ಇನ್ನು ಮೆಡಿಕಲ್ ಕಾಲೇಜ್ಗಳು, ಅವರ ಸುಪುತ್ರರು ಸಹಿತ M S surgeon M D ಆಗಿ ಬಂದಿದ್ದಾರೆ. ಈ ಬಡವರ ಆಶಾಕಿರಣ ಈ ಆಸ್ಪತ್ರೆ. ಮತ್ತು ಅದೇ ರೀತಿ ಸಹಕಾರಿ ರಂಗದಲ್ಲೂ ಸಹಿತ ಒಂದು ಜೆ ಜೆ ಆಸ್ಪತ್ರೆ, ಭಾರತದಲ್ಲಿ ಮೂರು ಆಸ್ಪತ್ರೆಗಳು ಇದು, ಎರಡು ಮುಚ್ಚೋಯ್ದು, ಒಂದು ಮಾತ್ರ ಇನ್ನೂ ನಿರಂತರವಾಗಿ ನಡೀತಾ ಇದೆ. ಮೂರನೇ ಸಹಕಾರಿ ಸಂಸ್ಥೆ ವಿದ್ಯುತ್ ಶಕ್ತಿ karnataka ದ್ದು ಒಂದು ಹುಕ್ಕೇರಿಯಲ್ಲಿದೆ. ಇವೆಲ್ಲ ಸಹಕಾರಿ ರಂಗದ ಬೆಳವಣಿಗೆ ಮುಖಾಂತರ ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೆದಿದ್ದಾವೆ. ಈ ಗಣ್ಯಮಾನ್ಯರು karnataka ಆರೋಗ್ಯಧಾಮದ ಮುಖ್ಯಾಧಿಕಾರಿಗಳಿಗೆ ಭೇಟಿಯಾದಾಗ ಒಳ್ಳೆಯ ಸ್ಪಂದನೆ ಸಿಕ್ಕಿದೆ. ಮೂವತ್ತು ಗುಂಟೆ ಜಾಗ ಅವರು ಕೊಟ್ಟರೆ karnataka ದ ಒಂದು Ghataprabha ತಾಲೂಕಾಗುವಲ್ಲಿ ಒಂದು ಗ್ರೀನ್ ಸಿಗ್ನಲ್ ಸಿಗೋದರಲ್ಲಿ ಸಂಭವ ಸಂದರ್ಭವಿಲ್ಲ, ಸಂಭ ಸಂಭವವಿದೆ ವೀಕ್ಷಕರೇ. ಯಾಕಂದರೆ ಬೆಳೆಯುತ್ತಿರೋ ನಗರ, ಜನಜೀವನ ನೋಡಿದರೆ ಇಲ್ಲಿ ಮಾಸ್ಟರ್ ಪ್ಲ್ಯಾನ್ದ ಅವಶ್ಯಕತೆ ಇದೆ. ಇಲ್ಲಿ ಮಾರ್ಕೆಟ್ ತುಂಬ ಗಜಿಬಿಜಿಯಿಂದ ಎಷ್ಟೋ ರೋಗಿಗಳಿಗೂ ಸಹಿತ ಅನಾನುಕೂಲತೆ ಆಗ್ತಾ ಇದೆ. ಇದಕ್ಕೆ ಒಂದು ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಶಾಸಕ ಮಂತ್ರಿ ramesh jarkiholi ವಿಶೇಷ ಮುತುವರ್ಜಿ ವಹಿಸಿದ್ದಾರೆ. ಈ ಘಟಪ್ರಭಾದ ಗಣ್ಯಮಾನ್ಯರು ಸಹಿತ Ghataprabha ಸುಧಾರಣೆಗಾಗಿ ಒಂದು ನಿಯೋಗ ತೆಗೆದುಕೊಂಡು ವಿಶೇಷ ಮುತುವರ್ಜಿ ವಹಿಸಿ ಒಂದು ಒಳ್ಳೆಯ ಕಾರ್ಯಕ್ರಮ ಹಾಕಿಕೊಳ್ತಾ ಇದ್ದಾರೆ. ಇದಕ್ಕೆ ಯಶಸ್ವಿ ಸಾಧಿಸಲಿ. ಇವರೆಲ್ಲರೂ ಜನ ಅವರಿಗೆ ಒಂದು ಒಳ್ಳೆಯ ಬೆಂಬಲ ಕೊಟ್ಟು ಇದೊಂದು ಮಾದರಿ ಒಂದು ಕಟ್ಟಡ ಆಗಬೇಕೆನ್ನುವುದೇ ಎಲ್ಲರ ವಿಚಾರ. ಈ ನಮ್ಮ ನಂಬರ್ ಒನ್ ಚಾನಲಲ್ಲಿ ಭೇಟಿ ಕೊಟ್ಟಾಗ ಅಲ್ಲಿಯ ದೃಶ್ಯಗಳನ್ನು ನಾವು ಇವತ್ತು ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ. ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
Ghataprabha ಪುರಸಭೆ ಕಾರ್ಯಾಲಯದ ಹೊಸ ಕಟ್ಟಡಕ್ಕೆ ಜಾಗ ನೀಡುವ ಕುರಿತು ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು Ghataprabha ಸಾರ್ವಜನಿಕರು ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಹೊಸ ಕಾರ್ಯಾಲಯಕ್ಕೆ ಕಟ್ಟಡ ಕಟ್ಟಲು karnataka ಸರ್ಕಾರದಿಂದ ಅನುದಾನ ಸದರಿ ಕಟ್ಟಡ ಕಟ್ಟಲು ಮುಖ್ಯ ರಸ್ತೆಗೆ ಹೊಂದಿಕೊಂಡಂತೆ ಸರ್ಕಾರಿ ಜಾಗೆ ಲಭ್ಯವಿಲ್ಲದೇ ಇರುವುದರಿಂದ ಹಾಗೂ ಅತಿ ಶೀಘ್ರದಲ್ಲಿ ಪಟ್ಟಣ ಪಂಚಾಯಿತಿ, ಮಲ್ಲಾಪುರ ಪಿ ಜಿ, ದುಗ್ದಾಳ್ ಗ್ರಾಮ ಪಂಚಾಯಿತಿಗಳನ್ನು ವಿಲೀನಗೊಳಿಸಿ ಪಟ್ಟಣ ಪಂಚಾಯಿತಿಯನ್ನು Ghataprabha ಪುರಸಭೆ ಅಂತ ಮೇಲ್ಗೆ ಮೇಲ್ದರ್ಜೆಗೆ ಏರಿಸಲಾಗುತ್ತಿದೆ.
ಅದರಿಂದ ದುಬ್ದಾಳ್ ಹಾಗೂ ಮಲ್ಲಾಪುರ ಪಿ ಜಿ ಸಾರ್ವಜನಿಕರಿಗೆ ಕಚೇರಿ ಕೆಲಸಕ್ಕೆ ಹೋಗಿ ಬರಲು ಅನುಕೂಲವಾಗುವಂತೆ ಸರ್ಕಾರಿ ಜಾಗ ಮಲ್ಲಾಪುರ ಪಿ ಜಿ ಮತ್ತು ದುಬ್ದಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಲಭ್ಯವಿರುವುದಿಲ್ಲ. ಈ ಎಲ್ಲ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ತಮ್ಮ karnataka ಆರೋಗ್ಯಧಾಮ ರಾಜ್ಯ ಹೆದ್ದಾರಿಗೆ ಹೊಂದಿಕೊಂಡಿರುವುದರಿಂದ ಸದರಿ ಸ್ಥ ಸ್ಥಳದಲ್ಲಿ ತಾವು ಹೊಸ ಕಟ್ಟಡ ಕಟ್ಟಲು ಸುಮಾರು ಮೂವತ್ತು ಗುಂಟೆ ಜಾಗ ನೀಡಿದಲ್ಲಿ Ghataprabha ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಂತಾಗುತ್ತದೆ ಎಂದು ಈ ಮೂಲಕ ತಮ್ಮಲ್ಲೇ ಆದರಪೂರ್ವಕವಾಗಿ ಕೇಳು ತಮ್ಮ ವಿಶ್ವಾಸಿಕರು ಸಾರ್ವಜನಿಕರು Ghataprabha ಮಲ್ಲಾಪುರ ದುಬ್ದಾಳ್. ಹೇಳಿ ಸರ್. ಪುರಸಭೆ ಅದು ಗೊತ್ತಾಗಿರ್ಬೇಕಲ್ಲ ಸರ್. ಹಾಂ
ನಾವು ಇದು ವಿಷಯ ನಮ್ಮ ಗವರ್ನಿಂಗ್ ಕೌನ್ಸಿಲ್ ಮುಂದೆ ಇಡ್ತೀವಿ, ವಿಚಾರ ಮಾಡ್ತೀವಿ. ನಮ್ದು ಚಾರಿಟಿ ಕಮಿಷನರ್ದ ಇದು ಎಲ್ಲ ಕೇಳಬೇಕು, ಎಲ್ಲ ಮಾಡಿ ತಿಳಿಸ್ತೀವಿ ನಿಮಗೆ.
ಎರಡು ಗ್ರಾಮಕ್ಕೆ ಅನುಕೂಲ ಆಗ್ತೈತಿ.
ಅಂದ್ರೆ ಈಗ ಎರಡು ಊರು ಕೂಡಿ Ghataprabha ಪುರಸಭೆ ಅಂತ ಆರ್ಡರ್ ಆಗಿತ್ತು.
ತಾವು ಅಷ್ಟೇ ಅದನ್ನ.
ಹಾಂ ಈಗ ಇದು ಮಲ್ಲಾಪುರ ಇಲ್ರಿ, ದುಬ್ದಾಳು ಇಲ್ಲ.
ಹೌದು.
ತುಬ್ದಾಳಿಲ್ಲ, Ghataprabha ಪುರಸಭೆ ಅಂತ ಆರ್ಡರ್ ಆಗಿತ್ತು.
ಹಾಂ,
ಇದಕ್ಕೆ ಮೇನ್ ರೋಡ್ ಮೇಲೆ ಜಾಗ ಎಲ್ಲಿ ಇಲ್ಲ ನಮ್ಮಲ್ಲಿ. ನಾನು ನಾವು ಸ್ವಲ್ಪ ಸಾವ್ಕಾರ
ಸರ್ಕಾರದಿಂದ ನಮಗೇನು ಒತ್ತಡ ಐತೆ ಅಂದ್ರೆ ಮೇನ್ ರೋಡ್ ಕನ ಬಿಲ್ಡಿಂಗ್ ಆಗಬೇಕು, ಒಟ್ಟು ಜಾಗ ಹುಡುಕ್ಯಾಡ್ರಿ ಏನಾಗ್ತಾರೆ ನಮ್ಗೆ.
ಅಂದ್ರೆ ಗೈಡ್ಲೈನ್ಸ್ ಹಂಗದಾವ ಅಂತ ಬಿಲ್ಡಿಂಗ್.
ಹಾಂ,
ಹಾಂ ಮೇನ್ ರೋಡ್ಗೆ ಮಾಡ್ರಿ ಅನ್ನತ್ತಾರ. ಅದಕ್ಕೆ ತಮ್ಮ ಕಡೆ ಬಂದದ್ದು, ದಯವಿಟ್ಟು ಇದನ್ನು ನೀವು ನಮ್ಗೆ ಜಾಗ ಮಂಜೂರು ಮಾಡೋಕ್ಕೆ ವಿನಂತಿಸ್ಕೊಳ್ಳೋದು ಊರ ವತಿಯಿಂದ.
ಇದೆಲ್ಲ ಸಾರ್ವಜನಿಕರು ವತಿಯಿಂದ.
ಹೌದು
ಈಗ ಯಾರು ಎರಡು
ಮಲ್ಲಾಪುರ ದುಬ್ದಾಳ ಎಲ್ಲ.
ಬೇಡಿಕೆ ಸರ್ ಒಂದು ದಯವಿಟ್ಟು.
ಹೌದು.
ಈ ರೂಟಿಗೆ ಬಂದ್ರು ಬರ್ತೈತ್ರಿ, ಈ ರೂಟ್ ಕೊಟ್ರು.
ನೀವು ಈ ಕಡೆ ದುಬ್ದಾಳ ರೋಡ್ಗೂ ಕೊಡ್ರಿ ನಡೆಯುತ್ತೆ, ಈ ರೋಡ್ ಕೊಡ್ರಿ, ಎಲ್ಲಿ ಎಲ್ಲಿ ಬೇಕಾದ್ರೆ ಕೊಡ್ರಿ, ನಾವು ರೋಡ್ ಕಚ್ಚಿ ಕೊಡ್ರಿ.
ಅಂದ್ರೆ ವಿಧಾನಸೌಧ ಟೈಪ್ನ ಬಿಲ್ಡಿಂಗ್ ಕಟ್ಟಡ ಹಾಕಿದ್ರೆ ಸ್ವಲ್ಪ ಲುಕ್ ಕಾಣಲಿ, ಊರಿಗೆ ಊರಿಗೆ ಚಂದ ಕಾಣಲಿ ಅಂತ.
ಹಾಂ ರೀ, ದೊಡ್ಡ ಪ್ರಮಾಣ ಆಗೋದೈತಿ ಪುರಸಭೆ ಅಂದ್ರೆ.
ಒಂದು ಐದಾರು ಏಳು ಕೋಟಿ ರೂಪಾಯಿ ಮಂಜೂರು ಇದಾಗುತ್ತೆ. ಈಗ ಐದು ಕೋಟಿ ಮಂಜೂರಾಗಿ ಬಂದೈತ್ರಿ. ಈಗ ಇನ್ನೂ ಒಂದು ಎರಡು ಕೋಟಿ ಬರೋದೈತಿ.
ಹಾಂ
ಅದಕ್ಕೆ ದೊಡ್ಡ ಪ್ರಮಾಣ ಆಗೋದು ಕಟ್ಟಡ.
ಹಾಂ ಹಾಂ.
ಅದಕ್ಕೆ ರೋಡ್ ಕಚ್ಚಿ
ಎ ಸಿ ಗ್ರೇಡ್ದ ಆಫೀಸರ್ ಬರ್ತಾರೆ ರೀ.
ಎಷ್ಟು ಮೂವತ್ತು ಗುಂಟೆ.
ಹ್ಞೂ, ಏನು ನೀವು ಮನಸ್ಸು ಮಾಡಿದ್ರೆ ಮ್ಯಾನೇಜ್ಮೆಂಟಿಗೆ ಹೇಳಿ ಯಾಕೆ ಇದೊಂದು ನೀವು ಘಟಕ ಪುರಸಭೆ ನಮ್ಮ ಜನರಿಗೆ ಎಲ್ಲರಿಗೂ ಒಂದು ಸಹಾಯ ಮಾಡಿದಂಗೆ ನಿಮ್ಮ ಹೆಸರು ಉಳಿತೈತಿ.
ಹೌದು, ನಾ ಪ್ರಯತ್ನ ಮಾಡ್ತೇನೆ ಎಲ್ಲ.
ಆಯ್ತು.
ಏನು ಇನ್ನೊಂದು ಹತ್ತು ವರ್ಷ ನೋಟಿಗೆ ನಗರಸಭೆ ಬರ್ತೈತ್ರಿ ಇದು.
ಆಯ್ತು.
ಹೌದು
ಜನಸಂಖ್ಯೆ ಮನಗಂಡ ಹೊಡೆಸೈತ್ರಿ. ಇನ್ನು ಎರಡು ಸಾವಿರ ಇಪ್ಪತ್ತೊಂದರದ ಇದು ಜನಗಣತಿ ಆಗಿಲ್ಲ.
ಹೌದು.